ಒಂಬತ್ತುವರೆ ಮಧ್ಯದಲ್ಲಿ ಕೇರಳ ಮೂಲದ ಇಬ್ಬರು ವ್ಯಕ್ತಿಗಳು ಕೇರಳದಿಂದ ಎಚ್ ಡಿ ಕೋಟೆ ಕಡೆ ಬರ್ತಾರೆ ಮಾರ್ಗ ಮಧ್ಯದಲ್ಲಿ ಇನ್ನೆರಡು ವೆಹಿಕಲ್ ಬಂದು ಅವ್ರನ್ನ ಅಡ್ಡ ಕಟ್ಟಿ ಅವರಿದ್ದಂಥ ಕಾರನ್ನು ಕೂಡ ಎತ್ಕೊಂಡು ಹೋಗಿರ್ತಾರೆ ಇದ್ರ ಸಂಬಂಧಪಟ್ಟಂತೆ ನಾನು ಗಡಿ ಬ ಡಿಸ್ಟಿಕ್ಗಳಲ್ಲಿ ಇದ್ದಂಥ ಎಸ್ ಪಿಗಳಿಗೆ ಮಾತಾಡಿದ್ದೀನಿ ನಂತರ ವೈನಾಡ್ ಎಸ್ ಪಿ ಕೂಡ ಮಾತಾಡಿ ಅವ್ರಿಗೆ ಅಲ್ಲಿ ನಾಕಾ ಸೆಟ್ ಅಪ್ ಮಾಡೋಕ್ಕೆ ಹೇಳಿದ್ದೀರಿ ಸ್ಪೆಸಿಫಿಕಾಗಿ ಮೂರು ತಂಡಗಳನ್ನ ರಚನೆ ಮಾಡಿದ್ದೀನಿ ಸೊ ತನಿಖೆಯನ್ನು ಪ್ರಾರಂಭ ಮಾಡಿ ಸರಿ ವಿಚಾರಣೆ ಮಾಡಿದರೆ ಏನು ಹೇಳ್ತಾ ಇದ್ದೀರಿ ಇವಾಗ ಹೇಳಕ್ಕೆ ಬರೋದಿಲ್ಲ ಯಾಕಂದರೆ ತನಿಖೆ ಪ್ರಾರಂಭ ಆಗಬೇಕು ತನಿಖೆ ನಡೀತಾ ಇದೆ ವಿಚಾರಣೆ ಮಾಡಿದ್ದೀನಿ ತನಿಖೆ ನಡೀತಾ ಇದೆ ಮೂರು ತಂಡಗಳಾಗಿದೆ ಮೂರು ತಂಡಗಳಾಗಿದೆ ನಂತರ ಮೂರು ತಂಡಗಳು ಕೂಡ ಬೇರೆ ಬೇರೆ ಕೆಲಸಗಳನ್ನು ವಹಿಸಿದ್ದೀನಿ ಪತ್ತೆ ಕಾರ್ಯ ಸಂಬಂಧಪಟ್ಟಂಗೆ ತನಿಖೆ ಮುಂದುವರೆದಿದೆ ಇಲ್ಲ ಇದು ಇಷ್ಟು ಬೇಗ ನಾನು ಇನ್ಫಾರ್ಮೇಶನ್ ಕೊಡೋಕ್ಕೆ ಬರೋದಿಲ್ಲ ಇವಾಗ ಘಟನೆ ಆಗಿದೆ ಪ್ರಾಥಮಿಕವಾಗಿ ಏನು ತಿಳಿಬೇಕಾಗಿದೆ ಮಾಧ್ಯಮಿತರಿಗೆ ತಿಳಿಸಿದ್ದೀನಿ ಮುಂದಿನ ದಿನಗಳಲ್ಲಿ ತನಿಖೆ ಮುಂದುವರೆದ ಮೇಲೆ ಹೆಚ್ಚಿನ ಮಾಹಿತಿ ಅಲ್ಲ ಅಲ್ಲಿ ಚೆಕ್ಪೋಸ್ಟ್ ಲೇರಕ್ಟ್ ಮಾಡಿದರೆ ಥ್ಯಾಂಕ್ ಯು